ಒಂದು ಗಾಶಿ ಮಲೆಯ ಈ ಹತ್ತುತ್ತೆ ಹತ್ತುತ್ತೆ ಹತ್ತುಕೆ ತಾರೆ ಬಳಿ ತಗ ಬಂದೆ ನಾನು. ಬರೋಕ್ಕಿಂತ ಮೊದಲೇ ಹತ್ತುತ್ತೀಯ. ಬಿಗಿ ಬಿಗಿ ದಿಕ್ಕ ಹತ್ಕೊಂಡು ಸರಿಯಾಗಿ ಹೋಗುದೇ. ಜೀವನದಲ್ಲಿ ಜಿಗುಪ್ಸೆ, ಹೆಂಗಸ್ರ ಮನಾಶಕ್ತಿ. ಹಂಗಾರೆ ಹೆಣ್ಮಕ್ಳ ಮನಿಲ್ಲ ಎಂತಕ್ಕೆ? ಹೆಂಗಸರಿಗಿಂತ ಹೆಣ್ಮಕ್ಳು ಹೆಚ್ಚಾಗಿ ಬಿದ್ದರು ಅದಕ್ಕೆ. ಅವಾಗ ನಮ್ಮಪ್ಪ ಶಾಲೆ ಕಲ್ತು ಉದ್ದಾರ ಛಾಯ ಒಂದ ತಗೊಂಡು ಹಾಕುದು ಯಾವ ಶಾಲೆಗೆ? ಇಂಗ್ಲಿಷ್ ಶಾಲೆಗೆ. ಆ ಶಾಲೆಗೆ ನಾವು ಹೋಗ್ಕೊಳ್ಳುದಂತೆ ಇದು ಮಣ್ಣು. ಎ ಅಂದ್ರೆ ಆಪಲ್ಲು, ಬಿ ಅಂದ್ರೆ ಬಾಲ್ ಅಂತೆ. ನಮ್ಗೆ ಹಂಗಂದ್ರೆ ತಲೆಗೆ ಹತ್ತುತ್ತಿದ್ದು. ನಮ್ಗೆ ಅಂದ್ರೆ ಅಪ್ಪ, ಬಿ ಅಂದ್ರೆ ಬಾವ, ಸಿ ಅಂದ್ರೆ ಚಿಕ್ಕವೇ, ಡಿ ಅಂದ್ರೆ ದೊಡವೆ. ಹಿಂಗೆ ಹೇಳಿದ್ರೆ ಮಾತ್ರ ನಮ್ಗೆ ತಲೆಗೆ ಹತ್ತುತ್ತಿದ್ದು, ಇಲ್ಲ ಹತ್ತುದಿಲ್ಲ. ಹಂಗಾಗಿ ಪೀಠ ಹಾಕಿದೆ. ಕಡೆ ತಗ ಬಂದು ಕನ್ನಡ ಶಾಲೆ ಸೇರಿಸ್ದ, ಇಲ್ಲ ಉದ್ದಾರ ಒಂದ. ಅಲ್ಲಿ ಹೋದೆ ನಾನು ಕಿಟಕಿ ಹತ್ತುದು, ಪಕಾಶಿ ಹತ್ತುದು ಹೆಚ್ಚಾಗೋಯ್ತು ಶಾಲೆಲೆ. ಹಿಂಗೆ ಸುಮ್ಮನೆ ಕುಳುದಲ್ಲ, ಕಟ್ಕೊಂಡು ಸಿಕ್ಕ ಸಿಕ್ಕದು ಹತ್ತುತ್ತಿರುದೇ. ಅವಾಗೆ ರೂಢಿ ನಂಗೆ ಹತ್ತು ರೂಢಿ. ಹಂಗ ಹತ್ತಬೇಕಾದ್ರೆ ನಮ್ಮ ಬಾಯರ್ ನೋಡಿದ್ರು, ಅಟ್ರದ ಬಡಿ ಮಕ್ಳು ಯಾರೋ ಟೇಬಲ್ ಮೇಲೆ ಚಾಚಿ ಲೆಕ್ಕಿದ್ರು. ಬಂದ್ ಕೇಳಿದ್ರೆ, ಇದ್ಯಾರು ಇದು ನೀವು ಒಂದು ವಾಕ್ಯ ಮಾಡಿ ಹೇಳೋ, ಇದು ಟೇಬಲ್ ಮೇಲೆ ಚಾಚಿ ಲಿಕ್ಕದ. ಬಂದೆ ಹೇಳಿದೆ, ಟೇಬಲ್ ಮೇಲೆ ಚಾಚಿ ಲಿಕ್ಕ ಬೋಳಿ ಮಗ ಯಾರು? ಹಿಂಗೆ ಹೋಗ್ತಿದ್ರು ಟೇಬಲ್ ಮೇಲೆ ಹೇದಾಕ್ ಬಿಡೋರಲ್ಲ. ಹಾ, ಏನ್ ಸತ್ ಮಾತಾಡ್ತೇವೆ, ನಮ್ಮ ಶಾಲೆ ಬೇಡ ಅಂತ ಹೋದಾಕ ನಂಗೆ. ಅವಾಗೆ ನಂಗೆ ಹತ್ತು ರೂಢಿ ಇತ್ತಲ್ಲ, ಹಂಗಾಗಿ ಕಾಯಿ ಮರ ಹತ್ತುದು ಶುರು ಮಾಡ್ಕೊಂಡೆ. ಹೋದೆ ಗಟ್ಟ ಸೈಡೆ, ಬೆಟ್ಟ ಬೆಟ್ಟ ಇದು ಗಟ್ಟ ಸೈಡ್ ಸಿರ್ಸಿಗೆ ಹತ್ತ ಹೋಗಿ ಅಲ್ಲೆಲ್ಲ ಸುಮಾರು ಮರ ಹತ್ತುತ್ತಿದ್ದ ಹಿಂಗೆ. ಅವಾಗ ಎಂತ ತಿತ್ತಿಯ ನಿಂತಂತಪ್ಪ ಭಟ್ರಮ್ಮ ಬಂದು ಅರ್ಜೆಂಟ್ ಒಂದು ಮರ ಹತ್ಕೊಡು ಅಂತ ನಂಗೆ. ಹೋಗತ್ತದೆ ಹೊತ್ತೇ ಒಂದು ಕಾಯಿ ಮ್ಯಾನ್ ಮ್ಯಾನ್ ಕಾಯಲ್ಲಿ ಇಳಿಸ್ದೆ. ನಂಗೆ ದುಡ್ಡು ಕೊಟ್ರು ಪಾಪ, ಖುಷಿಯಿಂದ ಕೊಟ್ರು. ಚಲೋ ಆಯ್ತು, ಇದು ತಗೊಳ್ಳಿ 100 ರೂಪಾಯಿ ತಾ. ಅಮ್ಮ ನಾ ಹತ್ತು ಒಂದೇ ಮರ 50 ರೂಪಾಯಿ ಸಾಕು ನಂಗೆ. ಎಂತ ಸತ್ತು ಮರಿಯ ನೀ ಘನ ಚಡ್ಡಿ ತಕ ಮತ್ತೊಂದು 50 ರೂಪಾಯಿಗೆ. ನಾನು 100ಕ್ಕೆ ಆಗುದಿಲ್ಲ, ನಾ ಎಲ್ಲ ಒಂಜಿ ಕಾಯಿ ಏನ್ ಮಾಡಿದೆ ಅಂತ ಮತ್ತೆ. ಆ ಮರಿದಿ ಕಿಚ್ಚಿಗೆ ನಂಗೆ ಶೇ ಇಳ್ಕ ದಾರಿ ಬಿಟ್ಟು ಮನೆಗೆ ಬಂದು ಮತ್ತೆ ಹಳ್ಳಕ್ಕೆ ಹೋದೆ ಮಿಸುಕೆ. ಹಳ್ಳಕ್ಕೆ ಹೋದ್ರೆ ಹಿಂಗ್ಸು ಸ್ನಾನ ಮಾಡ್ತಿದ್ರು ಅಲ್ಲಿ. ಮತ್ತೆ ನಾವು ಹೋಗಿ ಹೋದ್ರೆ ನಂಗೆ ಸುಮ್ಮನೆ ಬಿಡೋ ಮೆಟ್ಟಿನ ಪೆಟ್ಟೆ. ಸುಮ್ಮನೆ ಒಂದೇ ಕಣ್ಣಲ್ಲಿ ನೋಡ್ತಿಳ್ದೆ, ಯಾವ್ದು ಕುಳಿಲ್ಲ ಸುಮ್ಮನೆ ನೋಡ್ತಿಳ್ದೆ. ಕಡೆಗೆ ಆಯ್ತಾ ನೋಡ್ದಿಯಾ ಮತ್ತೆ ಯಾರೋ ಹಿಂದ್ಗಡೆಗೆ ಕುಶು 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 ಅಂದ್ರೆ ಮತ್ತೆ ಹಂಗೆ ಹೇಳ್ದೆ, ಮತ್ತೆ ಹೊಡಿಕೊಂಡ ಮಾಡ್ದೆ. ಮತ್ತೆ ನೋಡ್ತೀವಿ ಆಗ ಬಿಡಿದ್ರೆ ಅದ್ರ ನನ್ನಂಗೆ ಮೇಲೆ ಮಂಗ ನೋಡ್ತಿತ್ತು, ಹೀಗೆ ನಿಳಿತು. ಬ್ಲೌಸ್ ಎತ್ಕೊಂಡು ಹೋಯ್ತು. ಬ್ಲೌಸ್ I mean ಪಲ್ಕ ತಿಳಿಸಿ ಹೇಳ್ಬೇಕಾಗ್ತದೆ, ಗೊತ್ತಾಗುದಿಲ್ಲ ಅಲ್ಲ. ಎತ್ಕೊಂಡು ಹೋಯ್ತು ಮೇಲೆ. ನಾನು ಓದಿದ್ಯಾ ಕೂತ್ಕಂತು. ಆಂಟಿ ಬಂತು. ಆಂಟಿ ಬಂದ್ರೆ ಬಂತ ಇಲ್ಲ, ಮ್ಯಾಲ್ ನೋಡಿದ್ರೆ ಮಂಗನ ಕೈಲಿ ಮಂಗ ಹಿಂಗ್ ಮತ್ತೆ ಕ್ಲೋಸ್ ಹಿಡ್ಕೊಂಡೆ ಹಿಂಗಂತಿದ್ರು. ಹೇಳ್ತು ಮಂಗನ ಕೆಳಗಾಕು ಕೆಳಗಾಕು ಅಂತ. ಮಂಗ ಹೇಳ್ತು, ನೀ ಮಂಗಗೆ ಮಂಗ ಮಾಡ್ತಿ, ಇದು ಕೆಳಗೆ ಹಾಕುದಲ್ವೇ ಮ್ಯಾನ್ ಹಾಕುದು. ನಿನ್ನ ಕೈಲಿ ಮಂಗ ಹಂಗೆ ಅವು ಭಾಳ ಚುರುಕಿರ್ತೀವು. ಹಂಗೆ ಮಂಗನ ಜೊತೆಗೆ ಈಗಿನ ಡಿಟೇಷನ್ ಪೋರ್ಗಳು ಭಯಂಕರ ಇರ್ತಿರು. ಅಂಗಡಿ ಬಂದಿದ್ದ ಒಬ್ಬ ಇದೇ ದುಡ್ಡು ಅಂಗಡಿ ಬಂದು ಕೇಳುದಂತ ಚಾಕ್ಲೇಟ್ ಪೇಪರ್ ಮಿಟ್ಟಲ್ಲ. ಅಮರು ಶೆಟ್ರು ಚಾಪಿ ಇದು ಹಾಸಿಗೆ ಹಾಸಿಗೆ. ನಿಂಗೆಂತಕ ಹಾಸಿಗೆ? ಇಲ್ಲ ನಮ್ಮಪ್ಪ ಹಾಸಿಗೆ ಸಣ್ಣ ಹತ್ತಿದ್ದು ಹೋಗುವಾಗ ಅಮ್ಮನ ಮೇಲೆ ಮನೆಗೆ ಬಂತೀಯಾ? ಎಂತ ಬೇವ್ರದ್ದು ಪಾರ್ಗಳು ಮರಿಗೆ. ಇಂಥವ್ರ ಕಾಲದಲ್ಲ ಯಾರು ದೊಡ್ಡವ್ರು ಬದುಕುದಲ್ಲ ಮರ್ಯ. ಅದೇ ಅಲ್ಲಿ ಹೇಳ್ದ ಒಂದ್ ನಾಲ್ಕು ಜನ ಸಭೆ ಸಮಾರಂಭದಲ್ಲಿ ಹೇಳಿದ್ರೆ ಎಂತ ಆಗುದು? ಬಹಳ ಕಷ್ಟ. ಹಿಂದಿನ ಕಾಲದಲ್ಲೆಲ್ಲ ಎಂತ ಮಾಡ್ತಿದ್ರು? ಗಂಡ ಹೆಂಡತಿ ಮಗು ಚಂದ ಸಂಸಾರ ಒಂದೇ ಕಾಲ ಮಡಿಕೊಂಬುದಾಗಿತ್ತು. ಆದ್ರೆ ಈ ಕಾಲದ ಮುಂದ್ರೆ ಬಹಳ ಕಷ್ಟ ಆಗ್ತಿದಂಗೆ. ಹೋದ್ರು ಮುನ್ಸಾಗುದಿಲ್ಲ, ಎಚ್ಚರಿಕೆ ಉಳಿತರು. ಗಂಡನ ಹೆಂಡತಿ ಬಗ್ಗೆ ಗಂಡಗೆ ಎಂತಕ್ಕೂ ಆಗುದಿಲ್ಲ. ಮೂಸ್ತೆ ಬಿತ್ತಿ ಒಂದ್ ನೈಟ್ ಹೊಡ್ಕೊಂಡೆ ಹೆಂಡತಿ ಹೇಳ್ತಿದ್ ಮತ್ತೆ, ಈಗ ಬಿಡ ಈಗ ಬಿಡ ಮನ್ಸಿಲ್ಲ ಇಲ್ಲಿ ಹೇಳು ಬೇಡ. ಹೋದ ಮಗ ತಕೊಂಡೆ. ಹಂಗೆ ಮತ್ತೊಂದ್ 2 ತಾಸು ಮತ್ ಬಂದ ಮುಸು ಮುಸು ಅಂತೆ. ಈಗ ಹೇಳ್ತೆ ಹೋದ. ಮೂರನೇ ಸಲ ಮತ್ ಬಂದ, ಮೂರನೇ ಸಲ ಮತ್ ಬಂದ. ಹೋದ ಹೆಂಡತಿ ಎಲ್ಲ ಮಗ ಹೇಳ್ದ, ಅಮ್ಮ ಅಪ್ಪ ಮತ್ತೆ ಬಂದ. ಎಂತ ಮಾಡುದು ಅಂತ ಬೇರೆ ಸಿಪ್ಪರ್ಗಳು. ಅವ್ರ ತಕೊಂಡೆ ಜೀವನ ಮಾಡಕ್ ಬಹಳ ಕಷ್ಟ ಈಗ. ಅಂತ ಈ ಹೆಣ್ಮಕ್ಳು ಅಭಯಂಕರ ಇರ್ತಿರು. ಅಯ್ಯಪ್ಪ ಅದ್ಯಾವ ತರ ನೆನಪ. ಆ ಪ್ಯಾಂಟ್ ಎಂಬುದು ಅದನ್ನ ಹಾಕೊಂಡು ಹೊಲ್ಕಂತೀರಾ ಎಂತ ಮಾಡ್ತೀರ ನಮ್ಗೆ ಗೊತ್ತಾಗುದಿಲ್ಲ. ಎಷ್ಟು ಟೈಟ್ ಅಪ್ಪ. ಅಯ್ಯಪ್ಪ. ನಾನು ಮಾಡ್ದಂಗೆ ಇವ್ರೊಬ್ರು ಹಾಕರು, ನಾನು ಹಾಕೊಂಬ ಆಗ ಚುಗಿಸ್ಕೊಂಡೆ. ಬಾಣಿಕಾಯಿ ಒಲೆ ಹಾಕ್ದಂಗ ಆಗೋದು ಪುರ್ಸೋದು ಕಾಲ ಆಯ್ತು. ಮತ್ತೆ ಅದ್ ಮತ್ತೆ ಹೇಳ್ಪೂಜಿನಿಲ್ಲ. ಒಂದು ಸರ ತೆಗ್ದು ಹಾಕುವ ಹೇಳಿ ಸರಕ್ಕಲ್ಲಿ ಜಾಡ್ಸಿ ಚಡ್ಡಿ ಪಾದಕ್ಕೆ ತವಲ ಹಾಕೊಂಡು ಎಂತ ಸಾವು ಸ್ಟೈಲ್ ಮಾಡ್ಬೇಕು. ಆ ಚೂಡಿದಾರ, ಸೀರೆ, ಲಂಗ, ದುಪ್ಪಟ್ಟ ಇದೆಂತ ಚಂದವು, ಇದೆಂತ ಲೆಗ್ಗಿನ್ಸು, ಅದೆಂತ ಹಾಕುದು? ಹಾಕಿದ್ರು ಒಂದೇ ಹಾಕಿದ್ರು ಒಂದೇ ಅದು. ನೀ ಆಯ್ತು, ನಂಗೆ ಟೈಮ್ ಆಯ್ತು, ನಂಗೆ ಮರ ಹತ್ತಕ್ಕೆ ಹೋಗುನು ನೋಡುವ. ಇದೇ ಈ ಬದಿಗೆಲ್ಲರೂ ಚಲೋ ಮರ ಇದ್ರೆ ಬಿದ್ದ ಮರ ನೋಡಿಲ್ಲ ಹತ್ಕೊಂಡ್ ಬಿಡುದೇ. ಓ ಇವ್ರಿಗಿದೆಯಾ ಮಾತ್ರ ಮೈ ತಾಸು ಸಾಕತ್ತಿದ್ದು. ನಾನು ಎಲ್ಲಿ ಬರ್ಬೇಕು ಹಂಗೆ?
ನನಗೆಳೆಯ ನನಗೆಳೆಯ ನಿನಗಯ್ಯ, ನನಗೆಳೆಯ ನನಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದನ ಹೋಗುವಾಗ ಸಿರ ಹಾಕತಿ ಬಿಟ್ಟು ಬಿಡದಾಗ, ಓಣಿ ಹಿಡ್ದನ ಹೋಗುವಾಗ ಸಿರ ಹಾಕತಿ ಬಿಟ್ಟು ಬಿಡದಾಗ, ಮನಸ್ಸಾತು ನಿನ ಮ್ಯಾಗ, ಕನಸೈತಿ ನಿನ ಮ್ಯಾಗ, ನನಗೆಳೆಯ. ಇಡಿ ಬರಿ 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 ಬರಿ. ವಾಂತಿ ಬೇ ಅಸಿಸ್ಟೆಂಟ್ ಕಮ್ ಕಮ್ ಬಾರೋ ಇಲ್ಲಿ.
ಯಾರ ಯಾರ
ಇವನು ನನ್ನ ಅಸಿಸ್ಟೆಂಟ್.
ನೀ ಈ ನಮೂನಿ ಕೂಗದಾಗ ಹೊರ್ಕಂಡವ
ಏ ನಮ್ಮ ಮಕ್ಕಳಿಗೆ ಇವನು ಆಗ್ತಾನೆ. ಬನ್ನಿ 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 ನೋಡಿ.
ಛಮ ಪಕ್ಕ ಹಾಕ್ತಾನ, ನೀ ಹೇಳ್ದವಾಗ ಹಾಕ್ತಾವ.
ಹಾ ಆಗ್ತಾನೆ ಅವನು. ಇಂಜೆಕ್ಷನ್ ಮಾತ್ರ ಇದ್ರಲ್ಲಿ ಮಾಡೋದು, ಇದ್ರಲ್ಲಿ ಹಂಗೆ ಸುಮ್ನೆ ಅವನಿದಾನಲ್ಲ ಈ ಕೈಗೆ ಅದಕ್ಕೆ ಹ್ಯಾಂಡ್ ಗ್ಲೌಸ್ ಬೇಡ ಅಂತ ಅವ್ನ್ ಕರ್ಕೊಂಡ್ ಬಂದಿದ್ದೀನಿ.
ಹಾ ಸುಮ್ಮನೆ ಅಡ್ಡಿಲ್ಲ, ಕೈ ಕೆಲಸ ಭಾಳ ಚಲೋ ಹಂಗೆ ಇಟ್ಕೊಂಡಿದ್ರಿ.
ಹಾ
ಭಾಳ ಹತ್ತಿ ಕಂಬಕ್ಕೆ ಹೋಗ್ಬೇಡಿ, ಅದರ್ದು ಹೋಗುದು ಕಡೆಗೆ.
ಯಾವುದು
ಇದು ಕೈಗಾಗ್ದು.
ಹರಿಯಲ್ಲ ಕಣ, ನಾವು ಬೇರೆದವ್ರದ್ದು ಹರಿಯಕ್ಕೆ ಇರೋದು.
ಆ ಓ ಮೈ ಗಾಡ್,
ನಾವ್ ಯಾವತ್ತು ಹರ್ಸ್ಕೊಳಲ್ಲ, ನಾವ್ ಹರಿದಿದ್ದನ್ನ ಹೊಲಿಯೋದು ಹರಿಯೋದು ಇದೇ ನಮ್ ಕೆಲ್ಸ.
ಗೊತ್ತಾಯ್ತು, ನೋಡಿದಾಗ ಗೊತ್ತಾಯ್ತು ನೀವು ಹರ್ಕಿ ಹೋದವ್ರು ಯಾರು.
ನಾವು ಹರಿಯೋದು ಹೊಲಿಯೋದು ನಮ್ ಕೆಲ್ಸ, ಗೊತ್ತಾಯ್ತಲ್ಲ? ನಿನ್ಗೇನಾದ್ರೂ ಕ್ಯಾಶ್ ಎಲ್ಲ ಕಣೋ, ಅದ್ರಲ್ಲಿ ಟ್ಯಾಬ್ಲೆಟ್ಸ್ ಇದೆ, ಇಂಜೆಕ್ಷನ್ ಇದೆ.
ಕ್ಯಾಶ್ ಇಟ್ಟು ತಂದಿದ್ರಿ?
ಏನು ನಿನಗೇನಾದ್ರೂ ಕರೋನಾ ಬಂದಿದ್ರೆ ಮತ್ತೆ ಎಕ್ಸ್ಟ್ರಾ ನಾವೇ ಮಾಸ್ಕ್ ಕೊಡ್ತೀವಿ.
ನಾನು ಕ್ಯಾಶ್ ಅನ್ಕೊಂಡೆ, ಅಂದ್ರೆ ಬೋರ್ಡ್ ಕಡೆ ಹೋಗಿ ತಂದಿದ್ರಲ್ಲ ಮತ್ತೆ.
ನಮ್ಗೆಲ್ಲ ನಾವು ಫ್ರೀದಲ್ಲಿ ಹಾಕೋದು ಇಂಜೆಕ್ಷನ್, ಫ್ರೀ ಇಂಜೆಕ್ಷನ್, ಓಕೆನಾ? ಬೇಕಿದ್ರೆ ಇಲ್ಲಿ ನೋಡಿ, ನಿನ್ಗೆ ಎಂತ ಜಡ್ಡಿದ್ರು ಆಂಬುಲೆನ್ಸ್ ಕಾಲ್ ಮಾಡಿದ್ರೆ ಬರುತ್ತೆ.
ಹೌದೌದು, ನಂಗೆ ಹಿಂಗೆ ಮರ ಬೋಟ್ ಮತ್ತೆ ಜೆಟ್ ಮುಟ್ಟುದು ವರ್ಷಕ್ಕಂದ್ರೆ ಜೆಟ್ ಬಿದ್ದೋಗಿದೆ.
ಜಡ್ ಬಂದೈತಾ? ಯಾವ ಜಡ್ಡು?
ಯಾವ ಜೆಟ್ ಅಂದ್ರೆ ಏನಕ್ಕೆ ಹಿಂಗೆ ಮುಟ್ಟುದು ಮುಟ್ಟದಂಗ ಆಗುದಿಲ್ಲ, ಕಿಡಿದ್ರು ಕಿಡ್ದಂಗ ಆಗುದಿಲ್ಲ.
ಹಾ ಹಾ ಅದಕ್ಕೆ ಸ್ವಾಧೀನ ಕಳ್ಕೊಂಡಿದ್ದು ಅಂತ ಹೇಳ್ತಾರೆ.
ಅದಕ್ಕೆ ನಾವು ಔಷಧಿ ತೈಲ ಇದು.
ಅಂದ್ರೆ ಇನ್ನೊಂದ್ ಸ್ವಲ್ಪ ದಿವಸ ನಿನಗೆ ಟ್ರೀಟ್ಮೆಂಟ್ ತೋಲಿಲ್ಲ ಅಂದ್ರೆ ನಿನ್ಗೆ ಸ್ಟ್ರೋಕ್ ಆಗ್ಬೋದು ಮೋಸ್ಟ್ಲಿ.
ಓ ಮೈ ಗಾಡ್, ಹಂಗೆ ಅದಕ್ಕೆ ನೀವು ಮಸಾಜ್ ಎಲ್ಲ ಮಾಡ್ತೀರಾ?
ಮಸಾಜ್ ಮಾಡಕ್ಕೆ ಬೇರೆದವ್ರು ಇದ್ದಾರೆ. ನಮ್ದು ಏನಿದ್ರು ಚುಚ್ಚೋದು ತೆಗೆಯೋದು ಚುಚ್ಚೋದು ತೆಗೆಯೋದು ಅಷ್ಟೇ.
ಇವ್ರದ್ದೇನ್ ಕೆಲಸ?
ಇವರು ನಾವ್ ಚುಚ್ಚಬೇಕಾದ್ರೆ ನಿಮ್ದು
ಓ ಮತ್ತೆ ಹಂಗೆಲ್ಲ
ಸರ್ಸಕ್ಕಿರೋದು.
ಸರ್ಸಾಕಿರೋದು ನಮ್ದು ಸರ್ಸ್ತೀರ ಅಂತ ನೀವು ಕೊಡ್ಬೇಕು, ನಿಮ್ದು ಸರ್ಸ್ತೀರ.
ನಾವು ಬೇರೆದವರಿಗೆ ಅಷ್ಟೇ ಸರಿಸಿ ಕೊಡೋದು, ನಾವು ಸರ್ಸ್ಕೊಳಂಗಿಲ್ಲ. ನಾವೇ ಡಾಕ್ಟ್ರು.
ಅಲ್ಲ, ಇಟ್ಕೊಂಡ್ರೆ ನೀವಲ್ಲ, ನೀನ್ ಯಾಕೆ ಹೆಂಗಿರ್ತೀನಿ ನಂಗೆ ಗೊತ್ತು.
ಇಟ್ಕೊಂಡವ್ರೆ ಡಾಕ್ಟ್ರು, ಡಾಕ್ಟ್ರು ಇಟ್ಕೊಂಡಿದ್ದಾರೆ.
ಅದೇಂದಿಯ
ಅವನು ನಂತರ ವರ್ಕರು.
ವರ್ಕರು ಅಂದ್ರೆ ನಿಮ್ಗೂ ಡಾಕ್ಟರ್ ಇಟ್ಕೊಂಡೆ ನಂಗಾಯ್ತು.
ಹಂಗಿಲ್ಲ, ಡಾಕ್ಟ್ರು ಇಟ್ಕೊಳ್ಳಲ್ಲ ಕಣಯ್ಯ.
ಈಗ ನೀ ಹೇಳ್ದಿಲ್ಲ ಡಾಕ್ಟರ್ ಇಟ್ಕೊಂಡಿದ್ದ
ಸರ್ಕಾರದವ್ರು ನನ್ ಕೆಲಸ ಕೊಟ್ಟಿರ್ತಾರೆ.
ಅದು ಎಷ್ಟು ನಮ್ನಿ ನಾಗಿನ ಮಾಲುಂಡೇನೆ ನೀನು.
ಯಾಕ ಅವನಿಗೆ ಅವನಿಗೆ ಡಾಕ್ಟರ್ ಇಟ್ಕೊಂಡಿರೋದು.
ಅವನ ಜೊತೆ ಸೇರಿ ನಿಂಗೆ ಹೇಳ್ದ
ಇಲ್ಲ ಇಲ್ಲ ಇಲ್ಲ, ನನಗೆ ಯಾಕೋ, ನನಗೆ ಸರ್ಕಾರದಿಂದ ಕೆಲಸ ಸಿಕ್ಕಿರೋದು.
ಕರ್ಕೊಂಡ್ಬಂದು ನೀನು ಏನು ಯಾವ Education?
ತುಂಬಾ ಎಜುಕೇಶನ್ ಮಾಡಿದ್ದೀನಿ ನಾನು. ನನಗೆ ಸರ್ಕಾರದಿಂದ ಕೊಟ್ಟಿರೋದು ಕೆಲಸ. Second year
Second year. ಶಾಪ ಹಾಕೋಬಹುದು.
nurse ಕಣೋ ನಾನು, ಡಾಕ್ಟರ್ ಅಲ್ಲ ಇನ್ನು.
ಸೆಕೆಂಡ್ ಇಯರ್ ನನ್ನ ಮನೆ ನರ್ಸ್ ಕೊಟ್ರು. ಮತ್ತೆ ಅಲ್ಲೇ ಇವ್ರು ಮಾಡಿದ ಪ್ಯಾರಾಮೆಡಿಕಲ್ ಅದು ಇದು ಮಾಡಿದ್ರೆ ಕಪ್ಪದೊಳಕ್ಕೆ
ಅದನ್ನು ಓದ್ತಾ ಇದ್ದೀನಿ, ಇನ್ನು ಓದ್ತಾ ಇದ್ದೀನಿ ನಾನು.
ಓದ್ಬೇಕಾದ್ರೆ ನಿಂಗೊಂದು ಅಸಿಸ್ಟೆಂಟು ಹೆಂಗಿರ್ಬೇಡ.
ಹಾ ಹಾ, ಬೇಕಲ್ವಾ, ಅದನ್ನ ಹೊತ್ಕೊಂಬರಕ್ಕೆ ಬೇಗ ಬೇಕಲ್ಲ ಒಬ್ರು, ಅದಕ್ಕೆ.
ಅಡ್ಡಿಲ್ಲ ಅಡ್ಡಿಲ್ಲ, ಭಯಂಕರ. ಹಿಂಗೆ ಹೇಳ್ಬೇಕಿತ್ತು ನೀನು, ಹೊಸ್ತು ಬರುತ್ತಿದ್ದವ ಅಂದೆ.
ಹಾ
ಕಲಿತಾ ಇದ್ದೇನೆ ನೀ ತಗೋಕಿಗೆ.
ಓಕೆ ಹೋಪ,
ಹಂಗ ಇಬ್ಬರು ನೋಡಿ ಕಬರಿ ಕೈಯಾಗ ಕೊಡುವ.
ಆಮೇಲೆ ಒಂದು ಬಿಚ್ಚುವಾಗ ನಿನ್ನ ಕರಿತೀನಿ.